TV24 Kannada ನ್ಯೂಸ್ಗೆ ಸ್ವಾಗತ. ಹೌದು, ಲೋಕಸಭಾ ಸಮರದ ನಂತರ ಉಪಚುನಾವಣೆ ಕಾವು ರಾಜ್ಯದಲ್ಲಿ ಏರ್ತಾಯಿತು. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿದ್ದ ವಿಧಾನಸಭಾ ಕ್ಷೇತ್ರ ಶಿಗ್ಗಾವಿಯಲ್ಲೂ ಕೂಡ ಚುನಾವಣಾ ಕಾವು ಜೋರಾಗ್ತಾ ಇದೆ. ಇಂದು ಮಾಜಿ ಶಾಸಕ ಅಜ್ಜೋಪಿರ್ ಖಾದ್ರಿ ಅವರಿಗೆ ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ನೀಡಬೇಕು ಅಂತ ಕಾಂಗ್ರೆಸ್ ಮುಖಂಡರು ಹಾಗೂ ಕುರುಬ ಸಮುದಾಯದ ಗಣ್ಯರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ನಡೆಸಿದ ಸಂವಾದದಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನಮಸ್ತೆ.
ನಮಸ್ಕಾರ.
ಈಗ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆಯ ಕಾವು ಜೋರಾಗಿದೆ. ವಿಶೇಷವಾಗಿ ತಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಜೊತೆಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಖಾದ್ರಿ ಸಾಹೇಬ್ರ ಬೆಂಬಲಿಗರು, ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಜಿಲ್ಲಾ ಪಂಚಾಯತಿ ಸದಸ್ಯರು ಸೇರಿದ್ದಾರೆ, ಹಲವಾರು ವಿವಿಧ ಘಟಕಗಳ ಪದಾಧಿಕಾರಿಗಳು ಸೇರಿದ್ದಾರೆ.
ಹೌದು.
ಹೇಳಿ ಸರ್, ಈಗ ಮತ್ತೆ ಚುನಾವಣಾ ಕಾವು ಜೋರಾಗ್ತಾ ಇದೆ ಶಿಗ್ಗಾಂವಲ್ಲಿ, ಯಾವ ರೀತಿ ಸಿದ್ಧತೆ ನಡೀತಿದೆ? ನಿಮ್ಮ ಒಂದು ಒಲವು ಯಾರ ಕಡೆ ಇದೆ? ಯಾರ ಟಿಕೆಟ್ ಕೊಟ್ಟರೆ ಒಳ್ಳೆಯದು?
ಈಗ ನಮ್ಮ ಒಲವು ಅನ್ನೋಕ್ಕಿಂತ ಪಕ್ಷದ ಪ್ರಮುಖರು, ಪಕ್ಷದ ಹೈಕಮಾಂಡ್ ಆಗಿರ್ಬೋದು ಮತ್ತು ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು, ಇಲ್ಲಿ ಇರ್ತಕ್ಕಂಥ ನಮ್ಮ ಜಿಲ್ಲೆಯ ಪ್ರಮುಖರಿಗೆಲ್ಲ ಒಳ್ಳೆಯ ರೀತಿಯಲ್ಲಿ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡ್ರಿ ಅಂತೇಳಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಪ್ರಮುಖದಲ್ಲಿ ಆ ವಿಷಯ ಅಂತ ಬಂದಾಗ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದಲ್ಲಿ ಅತಿ ಸಕ್ರಿಯವಾಗಿ ಕಾರ್ಯಕರ್ತರನ್ನ ಎಲ್ಲರಿಗೂ ಒಂದುಗೂಡಿಸಿ ಪಕ್ಷದ ಸಂಘಟನೆಗಾಗಿ ಏನಾರ ಶ್ರಮ ವಹಿಸಿದ್ದಿದ್ರೆ ಅದು ಅಜ್ಜೋಪಿರ್ ಖಾದ್ರಿ ಅವರು ಅಂತೇಳಿ ನಾವು ಹೇಳಕ್ ಬಯಸ್ತೇವೆ.
ಕಳೆದ ಬಾರಿ ಒಂದು ರೀತಿ ಚುನಾವಣೆಯಲ್ಲಿ ಪಠಾಣ್ ಅವ್ರಿಗೆ ಕೆಲವರೆಲ್ಲ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಕಾಂಗ್ರೆಸ್ ಪಕ್ಷ. ಇಂಥ ಸಂದರ್ಭದಲ್ಲಿ ಕೆಲವೊಂದು ಕಡೆ ಇವಾಗ ತಾನೇ ಲೋಕ ಸಮರ ಮುಗಿದಿದೆ. ಕಾಂಗ್ರೆಸ್ಗೆ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಲೀಡ್ ಬಂದಿದೆ. ಇದು ಯಾವ ರೀತಿ ಈ ಬಾರಿ ಗೆಲುವಿಗೆ ಪೂರಕ ಆಗಲಿದೆ?
ಇದು ಯಾವ ಥರ ಲೀಡ್ ಅಂದರೆ, ಕೆಲವೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಎಲ್ಲ ಬಡವರ ಮನೆ ಮನೆಗೆ ಮುಟ್ಟಿರೋದ್ರಿಂದ ಪಕ್ಷಕ್ಕೆ ಹೆಚ್ಚಿನ ಓಟಾಗಿ ಪರಿವರ್ತನೆ ಆಗಿದೆ. ಗ್ಯಾರಂಟಿಗಳು ನಮಗೆ ಒಂದು ಓಟಾಗಿ ಪರಿವರ್ತನೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ನಾನು.
ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಬೇಕಾದ್ರೂ ಬಂದು ಕ್ಯಾಂಡಿಡೇಟ್ ಆಗ್ಬೋದು. ಶಿಗ್ಗಾಂವ್ ಅಂತಕ್ಕಂಥದ್ದು ಬರೀ ಹೊರಗಿನವರೇ ಸ್ಪರ್ಧೆ ಮಾಡ್ತಾರೆ. ವಿಶೇಷವಾಗಿ ಮೊನ್ನೆ ತಾನೇ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ ರಾಜು ಕುಮಾರ್ ಅವರು, ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ, ನಮಗೂ ಕೊಟ್ಟರೆ ಒಳ್ಳೇದು ಅಂತ. ಮತ್ತೆ ಇನ್ನೊಂದ್ ಕಡೆ ಖಾದ್ರಿ ಸಾಹೇಬರು ಸಹ ಒಂದ್ ರೀತಿ ಬೆಂಬಲಿಗರು, ವಿಶೇಷವಾಗಿ ಅವರು ಯಾರ ಇದು ಮಾಡ್ತಾರೆ. ಮತ್ತೆ ಪಠಾಣ್ ಅವರು ಈ ಒಂದು ಲೀಡು ನನ್ನಿಂದ ಸಿಕ್ಕಿರೋದು ಇಷ್ಟು ಮತಗಳು ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾರೆ. ಮತ್ತೆ ಏನಾದ್ರು ಹೈಕಮಾಂಡ್ ಏನಾದ್ರು
ನೋಡ್ರಿ, ಈಗ ಏನಿರುತ್ತಂದ್ರೆ ಎಲ್ಲರೂ ಸೇರಿ ದುಡ್ದಾಗ ಚಪ್ಪಾಳಿ ಎಲ್ಲರೂ ಬಾರಿಸಿದ್ರೆ ಚಪ್ಪಾಳಿ ಆಗ್ತದ. ಈಗ ಒಂದು ಭಜನೆ ಹಾಕ್ಬೇಕಾದ್ರ ಹಿಮ್ಮಾಳಿ ಇಲ್ಲ ಅಂದ್ರ ಭಜನೆ ಆಗ್ತದೇನ್ರಿ? ಭಜನೆ ಆಗೋದಿಲ್ಲ. ಹಾಗಾಗಿ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಎಲ್ಲಾ ಸಮುದಾಯದ ಗುರು ಹಿರಿಯರು, ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು ದುಡಿದಿದ್ದಕ್ಕೆ ಲೀಡ್ ಆಗಿದೆ. ಎಲ್ಲರ ನನ್ನಿಂದ ಲೀಡ್ ಆಗಿದೆ, ಅವರಿಂದ ಲೀಡ್ ಆಗಿದೆ ಅಂತಲ್ಲ. ಅದ ಖಾದ್ರಿ ಸಾಹೇಬರ್ನ ಈಗ ಕಳೆದ ಹಿಂದಿನ ಚುನಾವಣೆ ಒಳಗ ಅವ್ರವ್ರ ಕ್ಯಾಂಡಿಡೇಟ್ ಆಗಿದ್ರು, ಅವ್ರಿಗೆ ಎಷ್ಟು ಓಟ್ ಬಿದ್ದಿದ್ದು? 65,000 ಓಟ್ ಬಿದ್ದಿದ್ದು. ಯಾರಿಗೆ? ಇದ್ರ ಹಿಂದೆ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ 2023 ಕ್ಯಾಂಡಿಡೇಟ್ ಏನಾಗಿದ್ರಲ್ಲ ಅವ್ರಿಗೆ 65,000 ಓಟ್ ಬಿದ್ದಿತ್ತು. ಅವ್ರಿಗೆ ಹೆಚ್ಚು ಬೀಳಾರ್ದು ಓಟ್ ಮಂದಿಗೆ ಏನ್ ಹಾಕಿಸ್ತಾರ್ರಿ ಅವ್ರ ಓಟು? ಈಗ ವಿನೋದ್ ಅಸೂಟಿ ಅವರಿಗೆ ಪಕ್ಷದ ಓಟು, ಅವ್ರ ಅಭಿಮಾನಕ್ಕಾಗಿ ಇಲ್ಲೆಲ್ಲ ಸಂಘಟನೆ ಮಾಡಿದ್ರು ಖಾದ್ರಿ ಸಾಹೇಬರು, ಪಾರ್ಟಿಯಿಂದ ರಿವೋಕ್ ಆತವ್ರಿಗೆ, ಆ ನಂತರ ಸಂಘಟನೆ ಮಾಡಿದ್ರು, ಅವ್ರ ಮುಖಾಂತರ ಅಷ್ಟು ಓಟ್ಗಳು ಬಂದಿದಾವೆ. ಸುಮ್ಮನೆ ನನ್ನಿಂದ ಬಿದ್ದೈತೆ ಅವರಿಂದ ಬಂದೈತೆ ಅಂತೇಳಿ ತಮ್ಮ ದುಬ್ಬವನ್ನ ತಾವ ಚಪ್ಪರ್ಸ್ಕೋಬಾರ್ದು.
ಒಂದು ವೇಳೆ ಈಗ ವಿನೋದ್ ಅಸೂಟಿ ಅವರು ಲೋಕಸಭೆಯಲ್ಲಿ ಪರಾಭವಗೊಂಡಿದ್ದಾರೆ, ಒಂದು ವೇಳೆ ವಿನೋದ್ ಅಸೂಟಿ ಅವರು ನಿಮ್ಮ ಕಾಂಗ್ರೆಸ್ ಪಕ್ಷದ ಅರ್ಜಿ ಅಭ್ಯರ್ಥಿ ಅಂತ ಶಿಗ್ಗಾಂವ್ಗೆ ನೋಡಿದ್ರೆ ನಿಮ್ಮ ಅಭಿಪ್ರಾಯ ಯಾವ ರೀತಿ ಇದೆ?
ನೋಡ್ರಿ, ಪಕ್ಷ ಗುರುತಿಸಿ ಕೊಟ್ಟಿದೆ, ಇಂದು MP ticket ಕೊಟ್ಟಿದ್ದಾರೆ. ಎಲ್ರಿಗೂ ಸಮಾನವಾಗಿ ಹಕ್ಕಂತ ನಮ್ಮ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ. ಖಾದ್ರಿ ಅವರು ಕಳೆದ ಬಾರಿ ಟಿಕೆಟ್ ಅನ್ನ ಬಿಟ್ಟು ಕೊಟ್ಟಿದ್ದಾರೆ, ಅವ್ರಿಗೂ ಕೊನೆ ಹಂತದಾಗ ಟಿಕೆಟ್ ತಪ್ಪಿತು. ಹೈಕಮಾಂಡ್ ಏನ್ ನಿರ್ಣಯ ತಗೊಂಡ್ರು ಅದಕ್ಕೆ ಬದ್ಧವಾಗಿದ್ದು ಅವರು ಪಕ್ಷದ ಎಲೆಕ್ಷನ್ ಮಾಡಿ ಸುಮ್ಮನಾಗಿದ್ದಾರೆ. ಈಗ ಮೊನ್ನೆ ತಾನೇ ಹೈಕಮಾಂಡ್ ಅವರು ಒಂದು ನಿರೀಕ್ಷೆ ಇಟ್ಟಿದ್ದಾರೆ, ಒಳ್ಳೆ ಅಭ್ಯರ್ಥಿ ಕೊಡ್ಬೇಕಂತೇಳಿ. ಅದರಲ್ಲಿ ಖಾದ್ರಿ ಅವರು ಯಾಕೆ ಆಗ್ಬಾರ್ದು? ಮತ್ತೊಂದು ಏನ್ ನಿಲುವು ಐತೆ ಅಂದ್ರೆ, ಇಲ್ಲಿ ಶಿಗ್ಗಾಂವ್ ಸವಣೂರ್ ಮತದಾರರು ಲೋಕಲ್ದವ್ರು ಕೊಡ್ಬೇಕು, ಮೈನಾರಿಟಿ ಅವ್ರು ಕೊಡ್ಬೇಕಂತ ಒಂದು ಮನೋಭಾವನೆ ಇತ್ತು. ನೋಡ್ರಿ, ಇಲ್ಲಿ ಅಖಂಡ ಧಾರವಾಡ ಜಿಲ್ಲಾದಾಗ ಎಲ್ಲಾ ಸಮುದಾಯದವರಿಗೆ ಎಲ್ಲಾ ಮತಕ್ಷೇತ್ರದಲ್ಲಿ 60,000, 70,000, 1 ಲಕ್ಷದ ಮತ ಇದೆ. ಯಾರ್ದಿದೆ? ಮೈನಾರಿಟಿ ಮತ ಇದೆ. ಆದ್ರೆ ಅನುಭವಿಸೋದು ಯಾರೇ ಅಧಿಕಾರ? ಇತರೆ ಹಿಂದೂ ಸಮಾಜದವ್ರು ಅನುಭವಿಸ್ತಾರ ಅಧಿಕಾರವನ್ನ. ಬಟ್ ಮೈನಾರಿಟಿ ಅವ್ರು ಬರೀ ಓಟ್ ಹಾಕಕ್ ಕಷ್ಟ ಆದ್ರೆ ಅಧಿಕಾರ ಅವ್ರು ಅನುಭವಿಸೋದು ಯಾವಾಗ? ಹಾಗಾಗಿ ಇದೊಂದು ಬಾರಿ ಮೈನಾರಿಟಿಗೆ ಅವಕಾಶ ಕೊಡ್ಲಿ ಶಿಗ್ಗಾಂವ್ ಸವಣೂರು ಉಪಚುನಾವಣೆಯಲ್ಲಿ.
ಈಗ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿದೆ, ವಿಶೇಷವಾಗಿ ಎರಡು ಬಣ ಇತ್ತು, ಈಗ ಮೂರು ಬಣ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಬಣ, ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರ ಬಣ, ಮತ್ತೆ ಒಂದ್ ಕಡೆ DKಶಿ ಬಣ. DKಶಿ ಬಣದಲ್ಲಿ ಪಠಾಣ ಅವರು ಗುರುತಿಸ್ಕೊಂಡಿರ್ತಾರೆ, ಮತ್ತೆ ಖಾದ್ರಿ ಸಾಹೇಬ್ರು ಸಿದ್ದರಾಮಯ್ಯ ಬಣದಲ್ಲಿ. ಎಲ್ಲ ಒಂದ್ ಕಡೆ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗ್ಲೇಬೇಕು, ಅವರೇ ಈ ಬಾರಿ ಅಭ್ಯರ್ಥಿ ಆಗ್ಬೇಕು ಅಂತ ಇದ್ ಮಾಡ್ತೀರಾ. ಒಂದ್ ವೇಳೆ ಸಿಗ್ಲಿಲ್ಲ ಖಾದ್ರಿ ಸಾಹೇಬ್ರಿಗೆ, ಮತ್ತೆ ಬೇರೆ ಸಿಕ್ಕಿದ್ರೆ ನಿಮ್ಮ ನಡೆ ಯಾವ ರೀತಿ?
ಖಂಡಿತ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗುತ್ತೆ, ಯಾವುದೇ ತರದ ಬಣ ಇಲ್ಲ. ಯಾವ್ದಾರ ಬಣ ಇದ್ರೆ ಅದು ಒಂದೇ ಬಣ, ಕಾಂಗ್ರೆಸ್ ಬಣ ಅನ್ನೋ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಅಲ್ಲ ಸರ್, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಒಂದ್ ವೇಳೆ ಈಗ ಕಳೆದ ಬಾರಿನೂ ಭಾರಿ ವಿಶ್ವಾಸದಲ್ಲಿತ್ತು, 2023ರ ಚುನಾವಣೆಯಲ್ಲಿ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗುತ್ತೆ ಅಂತ ಬೇರೆಯವ್ರಿಗೆ ಸಿಕ್ತು.
ಹೌದು ಹೌದು.
ಇಂತಹ ಸಂದರ್ಭದಲ್ಲಿ
ಈಗ ನೋಡ್ರಿ, ಕೆಲವೊಬ್ಬರು 2023ರ ಚುನಾವಣೆ ಒಳಗಡೆ ಟಿಕೆಟ್ ಕೊಡ್ತೇವಂದ್ರು ಬ್ಯಾಡ ಅಂದ್ಕೊಂಡ್ ಬಂದಿದ್ದಾರೆ ವಾಪಸ್ ಕೆಲವೊಬ್ಬರು ಅಭ್ಯರ್ಥಿಗಳು. ನಮ್ ಖಾದ್ರಿ ಸಾಹೇಬ್ರು ಕೊನೆ ಹಂತದ ಮಠ ಟಿಕೆಟ್ ಕೊಡ್ರಿ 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 ಅಂತ ಕೇಳಿದಾಗ ಅವರು ಇದೊಂದ್ ಬಾರಿ ಅಭ್ಯರ್ಥಿ ಬೇರೆ ಮಾಡ್ತೀವಿ ಅಂತೇಳಿ ಮಾಡಿದ್ರು. ಯಾವ ಅಭ್ಯರ್ಥಿ ಮಾಡಿದ್ರೇನ್ರಿ, ಮತ್ತು ಖಾದ್ರಿ ಸಾಹೇಬ್ರಕ್ಕಿಂತಾನೆ ಹೆಚ್ಚು ಕಮ್ಮಿನ ತಗೊಂಡಿದಾರೆ ಓಟು. ಖಾದ್ರಿ ಸಾಹೇಬ್ರು 2018ರ ಚುನಾವಣೆಯಲ್ಲಿ 8,000, ಈ ಕಳೆದ 2023ರ ಚುನಾವಣೆ ಅಭ್ಯರ್ಥಿ ಸೋತಿರ್ತಕ್ಕಂಥದ್ದು ಎಷ್ಟ್ರಿ? 36,000 ಓಟು. ಅಷ್ಟು ಹಿನ್ನಡೆಯಿಂದ ಸೋತಿದ್ದಾರೆ. ಹಾಗಾಗಿ ಯಾರು ಒಳ್ಳೆ ಅಭ್ಯರ್ಥಿ ಅಂತ ತಮ್ಗೆ ಗೊತ್ತಾಗ್ತದಲ್ಲ.
ಆಯ್ತು ಸರ್, ಈಗ ರಾಜು ಕುನ್ನೂರ್ ಅವರು ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಖಾದ್ರಿ ಸಾಹೇಬ್ರು ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲೊಂದ್ ಕಡೆ ಪಟ್ಟಣ ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲೊಂದ್ ಕಡೆ ಈ ಮೈನಾರಿಟಿ ಹೊರತುಪಡಿಸಿ ರಾಜು ಕುನ್ನೂರ್ ಸಿಕ್ಕಿದ್ರೆ ನಿಮ್ಮ ನಡೆಯಕ್ಕೆ?
ನೋಡ್ರಿ, ರಾಜು ಕುನ್ನೂರ್ ಸಾಹೇಬ್ರಿಗೆ ಮೊನ್ನೆ ತಾನೇ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಪಕ್ಷಕ್ಕಾಗಿ ದುಡಿಲಿ, ಪಕ್ಷಕ್ಕಾಗಿ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಲಿ, ಒಗ್ಗೂಡಿಸ್ಕೊಂಡು ಪಕ್ಷಕ್ಕಾಗಿ ದುಡಿಲಿ. ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಅವಕಾಶ ಇದೆ, ಆದ್ರೆ ಈಗಿಲ್ಲ. ಮುಂದಿನ ದಿನಮಾನದಾಗ ಅವ್ರಿಗೆ ಅವಕಾಶ ಇದೆ, ಇಲ್ಲ ಅಂತೇನಿಲ್ಲ.
ಒಂದ್ ವೇಳೆ ನೀವು ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗ್ಲೇಬೇಕು, ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ತಾವು ಇದು ಮಾಡ್ತಾ ಇಲ್ಲ.
ಹೌದು,
ಒಂದ್ ವೇಳೆ ಅವ್ರು ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಬಂಡಾಯ ಸ್ಪರ್ಧೆ ಮಾಡಿಸ್ತೀರಾ ನೀವು ಅವ್ರ ಬೆಂಬಲಿಗರಾಗಿ?
ಅಲ್ಲಲ್ಲ, ಖಂಡಿತ ಟಿಕೆಟ್ ಅವ್ರಿಗೆ ಕೊಡ್ಬೇಕು, ಬಂಡಾಯವಂತೇನಿಲ್ಲ. ಅಕ್ಕ ಪಕ್ಷ ಕಟ್ಟದವ್ರೇ ಅವ್ರಿಲ್ಲಿ. ಈಗ ನೋಡ್ರಿ ಏನಾಗ್ಬಿಟ್ಟಿದೆ ಶಿಗ್ಗಾಂವ್ ಸವಣೂರ್ ಪರಿಸ್ಥಿತಿ. ನಿಜವಾಗಿ ಹೇಳ್ಬೇಕಂದ್ರ ಒಂದ್ ಮಾತ, ಹುತ್ತ ಕಟ್ಟಿದ್ಯಾರು? ಹುತ್ತ ಕಟ್ಟಿದ್ದು ಮತ್ತೊಬ್ಬರು, ಬಂದದ್ರ ಹೊಕ್ಕೊಂಡಿದ್ದ ಹಾವುಗಳ ಬಾಳ. ಏನ್ ಸರ್, ಹುತ್ತ ಕಟ್ಟಿದ್ದು ಬೇರೆಯವರು, ಬಂದ್ ಹಾವು ಹೊಕ್ಕೊಂಡವ ಅದ್ರಾಗ ಅಷ್ಟ.
ಅಲ್ಲ, ಈಗ ನಾರ್ಮಲ್ ಆಗಿ ಗಾದೆನೂ ಹಂಗೆ ಇದೆ ಬಿಡಿ. ಈಗ ಗೆದ್ಲು ಹುಳನೇ ಕಟ್ಟೋದು ಉತ್ತಮ, ಆದ್ರೆ ಮುಂದೆ ಉಳಿಯೋದು ಹಾವುಗಳೇ ಉಳಿತೇ ಒಂದು ಸರ್ವೇ ಸಾಮಾನ್ಯ.
ಅದೇ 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 ಹೌದು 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 ಹೌದು.
ಏನ್ ಸರ್, ಈಗ ನಾನ್ ಕೇಳೋದು, ಒಂದ್ ವೇಳೆ ನೀವು ಕರೆಕ್ಟ್ ಆಗಿ ಸ್ಪಷ್ಟನೆ ಕೊಡ್ತಾ ಇಲ್ಲ, ಆದ್ರೆ ಸಾಹೇಬ್ರಿಗೆ ಏನೋ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಏನಾದ್ರು ಬೇರೆ ಪಕ್ಷದಿಂದ ಇದ್ ಮಾಡ್ತೀರೋ ಅಥವಾ ಬೇರೆ ಪಕ್ಷಕ್ಕೆ ಏನಾದ್ರು ಇದ್ ಮಾಡ್ತೀರೋ?
ಅದು ನೋಡ್ರಿ, ನಮ್ಮ ಖಾದ್ರಿ ಸಾಹೇಬ್ರ ನಿಲುವುದು ಅವ್ರಿಗೇ ಕೇಳ್ಬೇಕಾಗ್ತದೆ.
ಅಲ್ಲ, ನೀವು ಅವ್ರ ಬೆಂಬಲಿಗರಲ್ಲ ಸರ್,
ನಾವ್ರ ಬೆಂಬಲಿಗರು, ನಾವು ಪಕ್ಷ ಟಿಕೆಟ್ ತಗೋಬೇಕು, ಪಕ್ಷದ ಪರವಾಗಿನ ನಾವು ದುಡಿಬೇಕಂತೇಳಿ ನಮ್ಮ ಉದ್ದೇಶ ಇದೆ.
ಈಗ ಹೇಳಿ ಸರ್,
ನೀವು ಕೇಳ್ತಾ ಇರೋ ಪ್ರಶ್ನೆ, ನಾಳೆ ರಾಜು
ಹೇಳಿ ಸರ್.
ಈಗ ರಾಜು ಕುನ್ನೂರವ್ರಿಗೆ ಟಿಕೆಟ್ ಕೊಟ್ಟರೆ ಖಾದ್ರಿ ಸಾಹೇಬರು ಬೆಂಬಲಿಗರ ಅಭಿಪ್ರಾಯ ಏನಂತೇಳಿ ತಾವು ಕೇಳ್ತಾ ಇದ್ದೀರಿ. ಇವಾಗ ನಾವು ಖಾದ್ರಿ ಸಾಹೇಬರಿಗೆ ಅಕಸ್ಮಾತ್ ಟಿಕೆಟ್ ಸಿಗಲಿಲ್ಲ, ರಾಜು ಕುನ್ನೂರವ್ರಿಗೆ ಟಿಕೆಟ್ ಸಿಕ್ತಂದ್ರೆ ನಾವೆಲ್ಲ ಖಾದ್ರಿ ಸಾಹೇಬ್ರವರು ನಾವು ಬೆಂಬಲಿಗರು. ನಾವು ಖಾದ್ರಿ ಸಾಹೇಬ್ರವ್ರನ್ನ ಅವ್ರು ಚರ್ಚೆ ಮಾಡಿ ಅವ್ರು ಏನು ಹೈಕಮಾಂಡಿಗೆ ತಿಳಿಸ್ತಾರೆ ಅದ್ರ ಮೂಲಕವಾಗಿ ನಾವು ನಡೆಯಿದೆ ಮುಂದಿನ ನಡೆ.
ಓಕೆ ಸರ್, ಯಾವ ರೀತಿ ಇದೆ? ಸಾಕಷ್ಟು ಈಗ ಹೇಳಿದ್ರಿ ಏನು ಉತ್ಥಾನ ಗೆದ್ದಲು ಕಟ್ಟುತ್ತೆ, ಆದ್ರೆ ಹಾವುಗಳು ಬಂದು ಹೊಡಿತವೆ ಅಂತ. ಹಾವುಗಳು ಯಾವ ಡೆವಲಪ್ಮೆಂಟ್ ಮಾಡಿದ್ವು ಶಿಗ್ಗಾಂವ್ನ?
ನೋಡ್ರಿ, ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಕೂಡ ಅವರು ಶಾಸಕರಾದರೆ ಡೆವಲಪ್ಮೆಂಟ್ ಆಗುತ್ತೆ. ಈಗ ನಮ್ಮ ಅಜ್ಜಂಪೀರ್ ಖಾದ್ರಿ ಸಾಹೇಬರು ಹಿಂದೊಮ್ಮೆ ಈ ಕ್ಷೇತ್ರದ ಶಾಸಕರಿದ್ರು. ಅವಾಗ ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ, ಸಾಕಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಜನರು ಅವ್ರಿಗೆ ಪರಿಚಯ ಇದ್ದಾರೆ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಹೋದ್ರೂ ಕೂಡ ಅವರು ಒಂದು 300ರಿಂದ 400 ಮಂದಿನ ಹೆಸರಿಟ್ಟು ಕರೀತಾರೆ. ನಾನು ಸರ್ವಸಾಮಾನ್ಯ ನನ್ನ ಸರ್ವೆ ಪ್ರಕಾರ ಹೇಳತ್ತೀನಿ, ಯಾಕಂದ್ರೆ 1000 ಮ್ಯಾಗೂ ಕರೆದ್ರು ಕರೆದ್ರೆ ಹೇಳಕ್ ಬರೋದಿಲ್ಲ. ಯಾಕಂದ್ರೆ ನಾ ಇಲ್ಲಿವರೆಗೆ ಅವ್ರ ಜೋಡಿ ನಿಂತ್ಕೊಂಡು ನೋಡಿರೋ ಪ್ರಕಾರ ಒಂದು ಕಮ್ಮಿ ಅಂದ್ರು 300 ಜನ ಹೆಸರನ್ನ ಅವರು ಒಂದು ಊರಲ್ಲಿ ಒಂದು ಹಳ್ಳಿಯಲ್ಲಿ ಕರೀತಾರೆ. ಅಂದ್ರೆ ಅವ್ರಿಗೆ ಯಾವ ಥರ ಒಂದು ಶಕ್ತಿ ಇದೆ ಅಂತ ತಮ್ಮ ತಿಳ್ಕೊಬೇಕಾಗತ್ತೆ.
ಮಾಜಿ ಮುಖ್ಯಮಂತ್ರಿಗಳ ಒಂದು ರೀತಿ ಕ್ಷೇತ್ರವಾಗಿತ್ತು ಶಿಗ್ಗಾಂವ್ ಕ್ಷೇತ್ರ. ಪ್ರಕಾರ ಏನು ಅಭಿವೃದ್ಧಿ ಕಂಡಿದ್ಯಾ ಶಿಗ್ಗಾಂವ್?
ನೋಡ್ರಿ, ಪ್ರತಿಯೊಬ್ಬ ಶಾಸಕರು ಅವ್ರ ಕ್ಷೇತ್ರದಲ್ಲಿ ಅವ್ರು ಯಾವಾಗ MLA ಇರ್ತಾರೋ ಅವಾಗ ಒಂದು ಕೆಲಸ ಮಾಡಿರ್ತಾರೆ. ಅದನ್ನ ನಾವೇನು ಈಗ ನೋಡ್ರಿ, ಈಗ ಒಂದು ಕೆಲಸ ಮಾಡಿದರೆ, ಇವತ್ತೊಂದು ರೋಡ್ ಮಾಡಿದರೆ ಅದು ರೋಡ್ ಕಾಯಮಾಗಿ ಉಳಿಯೋದಿಲ್ಲಲ್ಲ. ಅದು ಮತ್ತೆ ರೋಡು ಮತ್ತೆ ತೆಗ್ದು ಬೀಳುತ್ತೆ, ಮತ್ತೊಮ್ಮೆ ಆಗತ್ತೆ, ಮತ್ತೊಬ್ರು ಶಾಸಕರು ಬರ್ತಾರೆ, ಮತ್ತೊಬ್ರು ಮಾಡ್ತಾರೆ. ಪ್ರತಿ ಒಮ್ಮೆ MLA ಎಲೆಕ್ಷನ್ಗೆ ಕ್ಷೇತ್ರವಾರ ಕೆಲಸ ಆಗೇ ಆಗ್ತವೆ, ಅದನ್ನ ಹೇಳಕ್ಕಿಲ್ಲ.
ಸರ್, ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಖಾದ್ರಿ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅಂತ ನಿಮ್ ನಿಲುವು.
ಹೌದು,
ಹೌದೌದು ಹೌದು.
ಏನಾದ್ರು ಮನವಿ ಏನಾದ್ರು ಸಲ್ಲಿಸ್ತೀರಾ ನೀವು? ಹೈಕಮಾಂಡ್ಗೆ ಕೊಟ್ಟಿದ್ದೀರಾ?
ಈ ಹೈಕಮಾಂಡ್ಗೆಲ್ಲ ಮನವಿ ಸಲ್ಲಿಸೋದೇನು ಎಲ್ಲ ಮೀಡಿಯಾ ಮುಖಾಂತರ ಇದೇ ತರ ಮುಖಾಂತರ ಎಲ್ಲ ಮುಗಿದೆ. ಅದೇ ತರ ಮಾಹಿತಿ ಹೋಗ್ತಾ ಇದೆ.
ಈ ಹಿಂದೆನೂ ಕೂಡ ಹೋಗಿ ನಾವು ಸಾಹೇಬ್ರಿಗೆ ಎಲ್ಲ DK Shivakumar ಸಾಹೇಬ್ರಿಗಾಯ್ತು, ಸಿದ್ದರಾಮಯ್ಯ ಸಾಹೇಬ್ರಿಗಾಯ್ತು, ಹಿಂದೆಲ್ಲ ನಾವೆಲ್ಲ ಮನವಿ ಮಾಡಿದ್ದೇವೆ. ಯಾ 23ನೇ ಚುನಾವಣೆ ವೇಳೆ ಅವಾಗ ನಮ್ಮ ಸಾಹೇಬ್ರಿಗೆ ಟಿಕೆಟ್ ತಪ್ಪಿತು. ಅನಿವಾರ್ಯದಿಂದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದವನಿಗೆ ದುಡಿದ್ವಿ ಎಲ್ಲರೂ ಸೇರಿ. ಈಗ ಮತ್ತೆ ಮರು ಚುನಾವಣೆ ಬಂದೈತಿ, ಈ ಸತಿ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾ
ಏನ್ ಸರ್ ಇದು ಲೋಕಸಮರದಲ್ಲಿ ಒಂದ್ ರೀತಿ ಲೀಡಿಂಗ್ ಸಂಬಂಧಿಸಿದಂತೆ ಒಂದ್ ರೀತಿ ಸಾಕಷ್ಟು ಚರ್ಚೆಗಳು ಆಗ್ತಾ ಇದಾವಲ್ಲ, ಇದ್ರ ಬಗ್ಗೆ ನೀವೇನು ಅಭಿಪ್ರಾಯ ಪಡ್ತೀರಾ?
ಅಂದ್ರೆ ಲೀಡಿಂಗ್ ಅಂದ್ರೆ ಎದ್ರ ಬಗ್ಗೆ?
ಒಂದ್ ರೀತಿ ಈಗ ಲೀಡ್ ಅಂತೂ ಆಗಿದೆ ಕಾಂಗ್ರೆಸ್ ಅವ್ರಿಗೆ, ವಿಶೇಷವಾಗಿ ಶಿಗ್ಗಾಂವ್ ಕ್ಷೇತ್ರ.
ಹಾ,
ಒಂದ್ ಕಡೆ ಪಠಾಣ್ ಅವರು ನನ್ನಿಂದ ಆಗಿರೋದು, ನನ್ನ ಒತ್ತಡದಿಂದ ಅಂತ ಅವ್ರು ಹೇಳ್ತಾರೆ. ಈಗ ಖಾದ್ರಿ ಸಾಹೇಬರು ಒಂದ್ ಕಡೆ ಇದೆ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಸಿದ್ದರಾಮಯ್ಯ ಅವರ ಒಂದ್ ರೀತಿ ಗ್ಯಾರಂಟಿ ಸರ್ಕಾರದಿಂದ ಬಂದಿರೋದು ಇದು, ಮತ್ತೆ ವಿನೋದ್ ಅಸೂಟಿ ಅವರ ಸಂಘಟಿತ ಪ್ರಯತ್ನದಿಂದ ಬಂದಿರೋದು. ನಿಮ್ಮ ಒಂದು ಅಭಿಪ್ರಾಯ ಯಾವ ರೀತಿ ಇದೆ?
ನೋಡ್ರಿ, ಪ್ರತಿಯೊಬ್ಬ ಇವತ್ತು ಕ್ಷೇತ್ರದಲ್ಲಿ ಸದಾ ಅಜ್ಜಂಪೀರ್ ಖಾದ್ರಿ ಸಾಹೇಬರು ಸತತವಾಗಿ 30 ವರ್ಷದಿಂದ ಇಲ್ಲಿ ದುಡಿದಂಥ ವ್ಯಕ್ತಿ. ಅವರಿಗೆ ಇಲ್ಲಿ ಎಲ್ಲರ ಬಗ್ಗೆ ಯಾವ ರೀತಿಯಾದ ಒಂದೊಂದು ಶಕ್ತಿ ಇದೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಕೊಟ್ಟರು. ಆ ಟಿಕೆಟ್ ಕೊಟ್ಟಿರೋ ಸಂದರ್ಭದಲ್ಲಿ ಹಾಗೆ ನಮ್ಮ ನಾಯಕರು ಮಾತಾಡಿದ್ರು, ನಮ್ಮ ಸಾಹೇಬರು ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಈ ಸತಿ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಹಾಕಿಸುವ ಮೂಲಕ ವಿನೋದ್ ಅಸೂಟಿಗೆ ಇಲ್ಲಿ ಶಿಗ್ಗಾಂವ್ ಸವಣೂರು ವತಿಯಿಂದ ಒಳ್ಳೆ ಉತ್ತಮ ರಿಸಲ್ಟ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಿ.
ಧನ್ಯವಾದಗಳು. ಏನ್ ಸರ್ ಇದು ಲೋಕಸಮರದಲ್ಲಿ ಒಂದ್ ರೀತಿ ಲೀಡಿಂಗ್ ಸಂಬಂಧಿಸಿದಂತೆ ಒಂದ್ ರೀತಿ ಸಾಕಷ್ಟು ಚರ್ಚೆಗಳು ಆಗ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ ನೀವೇನು ಅಭಿಪ್ರಾಯ ಪಡ್ತೀರಾ?
ಅಂದ್ರೆ ಲೀಡಿಂಗ್ ಅಂದ್ರೆ ಎದ್ರ ಬಗ್ಗೆ?
ಒಂದ್ ರೀತಿ ಈಗ ಲೀಡ್ ಅಂತೂ ಆಗಿದೆ ಕಾಂಗ್ರೆಸ್ ಅವರಿಗೆ, ವಿಶೇಷವಾಗಿ ಶಿಗ್ಗಾಂವ್ ಕ್ಷೇತ್ರ.
ಹಾ,
ಒಂದ್ ಕಡೆ ಪಠಾಣ್ ಅವರು ನನ್ನಿಂದ ಆಗಿರೋದು, ನನ್ನ ಒತ್ತಡದಿಂದ ಅಂತ ಅವ್ರು ಹೇಳ್ತಾರೆ. ಈಗ ಖಾದ್ರಿ ಸಾಹೇಬ್ ಬೆಂಬಲಿಗರು ಒಂದ್ ಕಡೆ ಇದೆ, ಒಂದ್ ಕಡೆ ಸಿದ್ದರಾಮಯ್ಯ ಅವರ ಒಂದ್ ರೀತಿ ಗ್ಯಾರಂಟಿ ಸರ್ಕಾರದಿಂದ ಬಂದಿರೋದು ಇದು, ಮತ್ತೆ ವಿನೋದ್ ಅಸೂಟಿ ಅವರ ಸಂಘಟಿತ ಪ್ರಯತ್ನದಿಂದ ಬಂದಿರೋದು. ನಿಮ್ಮ ಒಂದು ಅಭಿಪ್ರಾಯ ಯಾವ ರೀತಿ ಇದೆ?
ನೋಡ್ರಿ, ಪ್ರತಿಯೊಬ್ಬ ಇವತ್ತು ಕ್ಷೇತ್ರದಲ್ಲಿ ಸದಾ ಅಜ್ಜಂಪುರ ಖಾದ್ರಿ ಸಾಹೇಬರು ಸತತವಾಗಿ 30 ವರ್ಷದಿಂದ ಇಲ್ಲಿ ದುಡಿದಂಥ ವ್ಯಕ್ತಿ. ಅವರಿಗೆ ಇಲ್ಲಿ ಎಲ್ಲರ ಬಗ್ಗೆ ಯಾವ ರೀತಿಯಾದ ಒಂದೊಂದು ಶಕ್ತಿ ಇದೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಕೊಟ್ಟರು. ಆ ಟಿಕೆಟ್ ಕೊಟ್ಟಿರೋ ಸಂದರ್ಭದಲ್ಲಿ ಹಾಗೆ ನಮ್ಮ ನಾಯಕರು ಮಾತಾಡಿದರು, ನಮ್ಮ ಸಾಹೇಬರು ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಈ ಸತಿ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಹಾಕಿಸುವ ಮೂಲಕ ವಿನೋದ್ ಅಸೂಟಿಗೆ ಇಲ್ಲಿ ಶಿಗ್ಗಾಂವ್ ಸವಣೂರು ವತಿಯಿಂದ ಒಳ್ಳೆ ಉತ್ತಮ ರಿಸಲ್ಟ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಿ.
ಏರ್ತಾ ಇದೆ. ವಿಶೇಷವಾಗಿ ಚನ್ನಪಟ್ಟಣ, ಸಂಡೂರು ಮತ್ತೆ ಶಿಗ್ಗಾವಲ್ಲಿ ಸಾಕಷ್ಟು ಒಂದ್ ರೀತಿ ಈಗ ಆಲ್ರೆಡಿ ಕಾರ್ಯಕರ್ತರು, ಆಯಾ ಪಕ್ಷಗಳ ಕಾರ್ಯಕರ್ತರು ಸಭೆ ಸೇರ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಈಗ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ಶಿಗ್ಗಾವ್ನ ಒಂದ್ ರೀತಿ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರನ್ನ ಭೇಟಿ ಮಾಡಿದ್ದೀನಿ. ಸರ್ ನಮಸ್ತೆ. ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ಬಯಸದೆ ಬಂದ ಚುನಾವಣೆ ಇದು. ಒಂದ್ ರೀತಿ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳು ಲೋಕ ಸಮರದಲ್ಲಿ ಗೆದ್ದು ಹೊರಟೋದ್ರು. ವಿಶೇಷವಾಗಿ ಈಗ ಖಾಲಿ ಖಾಲಿಯಾಗಿದೆ ಶಿಗ್ಗಾವಿ. ತಾವು ಸಹ ಖಾದ್ರಿ ಸರ್ ಬೆಂಬಲಿಗರು, ಏನ್ ಹೇಳಿಕ್ ಬಯಸ್ತೀರಾ?
ನೋಡ್ರಿ, ಈಗ ನಮ್ಮಲ್ಲಿ ನಮ್ಮ ಮೊದಲೇದಾಗಿ ಈ ಲೋಕಸಭಾ ಚುನಾವಣೆ ಆಯ್ತು. ಇಲ್ಲಿ ನಮ್ಮ ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಆದಂಥ ವಿನೋದ್ ಅಸೂಟಿ ಮೊದಲನೇದಾಗಿ ಅವರು ನಾವು ಗೆಲ್ತೇವೆ ಅಂತೇಳಿ ನಿರೀಕ್ಷಣೆಯಲ್ಲೇ ಇದ್ವಿ. ಆದರೆ ಏನಾಯಿತು, ಎಲ್ಲೋ ಒಂದು ನಮಗೆ ಆ ಒಂದು ಹುಬ್ಬಳ್ಳಿ ವಿಷಯದಿಂದ ನಮ್ಮ ಜನರಿಗೆ ಒಂದಿಟ್ಟು ಮೋಸ ಆಗಿ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ವಿನೋದ್ ಅಸೂಟಿ ಅವರು ಒಂದು ಸೋಲಾಯಿತು. ಆದರೆ ಅದು ಸೋಲಲ್ಲ, ಯಾಕಂದರೆ ಈ ಹಿಂದೆ ಅವರಿಗೆ ಇದೇ ಲೋಕಸಭಾ ಚುನಾವಣೆಯಲ್ಲಿ ಜೋಶಿ ಅವರಿಗೆ 2.5 ಲಕ್ಷಕ್ಕಿಂತ ಹೆಚ್ಚಿಗೆ ಓಟನ್ನು ಬಿದ್ದಿತ್ತು. ಆದರೆ ಈ ಸತಿ 80,000 ಓಟನ್ನು ಅವ್ರು ತೆಗೆದುಕೊಂಡಿದ್ದಾರೆ, ಅತಿ ಕಡಿಮೆ ಓಟು. ಏನು ಅದರಿಂದ ನಮಗೆ ಸೋಲು ಅಂತ ಏನು ಹೇಳಕ್ ಬರಲ್ಲ. ಅದೇ ರೀತಿ ನಮ್ಮ ಹಾವೇರಿ ಲೋಕಸಭಾ ಚುನಾವಣೆಯಲ್ಲಿ ಕೂಡ ನಮ್ಮ ಆನಂದ್ ಗಡ್ಡದೇವ್ರ ಮಠ ಅವರು ಗೆಲ್ಬೇಕಾಗಿತ್ತು. ಅಲ್ಲಿಯೂ ಕೂಡ ಒಂದು ಈ ಅತಿ ಕಡಿಮೆ ಓಟ್ನಿಂದ ಇಲ್ಲಿರುವ ಈ ಹಾಲಿ ಶಾಸಕರಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರು ಲೋಕಸಭಾ ಚುನಾವಣೆಯಲ್ಲಿ ಅತಿ ಕಡಿಮೆ ಓಟ್ದಿಂದ ಅವ್ರು ಗೆದ್ದಿದ್ದಾರೆ. ಆದರೂ ಅದೇ ಆ ಕಾರಣದಿಂದಾಗಿ ಇವತ್ತು ಇಲ್ಲಿ ನಮ್ಮ ಶಿಗ್ಗಾಂವ್ ಸವಣೂರ ಶಾಸಕರಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಇವತ್ತು ಅಲ್ಲಿಂದ ಲೋಕಸಭಾ ಚುನಾವಣೆ ಗೆದ್ದಿರೋದ್ರಿಂದ ಇಲ್ಲಿ ಬೈ ಎಲೆಕ್ಷನ್ ಆಗ್ತಾ ಇದೆ.
ಹೇಳಿ ಸರ್, ಈಗ ವಿಶೇಷವಾಗಿ ನೀವು ಸಹ ಯಾರು ಕೊಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ರೇಸಲ್ಲಿದ್ದಾರೆ. ರಾಜು ಕುನ್ನೂರು ರೇಸಲ್ಲಿದ್ದಾರೆ, ಪಠಾಣ್ ಅವ್ರು ಮತ್ತೆ ರೇಸಲ್ಲಿದ್ದಾರೆ, ಮತ್ತೆ ಮಾಜಿ ಶಾಸಕರಾಗಿರ್ತಕ್ಕಂಥ ಖಾದ್ರಿ ಅವರು ರೇಸಲ್ಲಿದ್ದಾರೆ, ಮತ್ತೋರ್ವರು ಯಾರೋ ಹೊರಗ್ನವರು ಸಹ ರೇಸಲ್ಲಿದ್ದಾರೆ. ವಿಶೇಷವಾಗಿ ನೀವು ಯಾರು ಕೊಡ್ಬೇಕು ಅಂತ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ?
ನೋಡ್ರಿ, ಈಗ ನಾನು ನೀವು ಕೇಳಿದ ಪ್ರಕಾರ ಎಲ್ಲ ಪ್ರಜಾಪ್ರಭುತ್ವ ಇದು. ಪ್ರತಿಯೊಬ್ಬರು ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿ ಬರ್ತಾರೆ, ಯಾರಿಗೂ ಬೇಡ ಅನ್ನೋಕ್ಕಾಗೋಲ್ಲ. ಆದರೆ ಈ ಕ್ಷೇತ್ರದಲ್ಲಿ ಒಂದು 30 ವರ್ಷದಿಂದ ಸಂಘಟನೆ ಮಾಡ್ಕೊಂಡು ಬಂದಿರುವಂಥ ಸೈಯದ್ ಅಜ್ಜಂಪೀರ್ ಖಾದ್ರಿ ಸಾಹೇಬರು ಅವ್ರಿಗೆ ಟಿಕೆಟನ್ನು ಕೊಡಬೇಕು. ಯಾಕಂತ ಹೇಳಲಿಕ್ಕೆ ಬಯಸ್ತೀನಿ. ಈಗ ನೋಡ್ರಿ, ಈಗ dharwad ಜಿಲ್ಲೆ ಆಯಿತು, gadag ಜಿಲ್ಲೆ ಆಯಿತು, ಅದೇ ರೀತಿ ನಮ್ಮ ಈ ಹಾವೇರಿ ಜಿಲ್ಲೆ ಆಯಿತು. ಈ ಕ್ಷೇತ್ರದಲ್ಲಿ ಯಾರಿಗೂ ಕೂಡ ಮೈನಾರಿಟಿ ಟಿಕೆಟನ್ನು ಕೊಟ್ಟಿಲ್ಲ. ಆ ಕಾರಣದಿಂದಾಗಿ ಒಂದು ಮೈನಾರಿಟಿ ಇವತ್ತು ಎಲ್ಲ ಹಿಂದೂ ಬಾಂಧವದವರು, ಈಗ ಧಾರವಾಡದಲ್ಲಿ ಹಿಂದೂ ಬಾಂಧವರು ಅತಿ ಹೆಚ್ಚಿನ ಶಾಸಕರಾಗಿದ್ದಾರೆ, ಹಾವೇರಿಯಲ್ಲಿ ಆಗಿದ್ದಾರೆ, ಅದೇ ರೀತಿ gadag ಜಿಲ್ಲಾದಲ್ಲಿ ಆಗಿದ್ದಾರೆ. ಇವತ್ತು ಮೈನಾರಿಟಿಗೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಆ ಕಾರಣದಿಂದಾಗಿ ಮೈನಾರಿಟಿ ಕೊಟ್ಟರೆ ಚಲೋ ಆಗುತ್ತೆ. ಅದು ಸೈಯದ್ ಅಜ್ಜಂಪೀರ್ ಖಾದ್ರಿ ಸಾಹೇಬ್ರಿಗೆ ಕೊಟ್ಟರೆ ಇನ್ನೂ ಒಳ್ಳೇದಾಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವರು ಹಿಂದಿನಿಂದ ಒಂದು 30 ವರ್ಷ ಇಲ್ಲಿ ಸಂಘಟನೆ ಮಾಡಿದ್ದಾರೆ. ಆ ಸಂಘಟನೆಯ ಇವತ್ತು ಅವ್ರಿಗೆ ಫಲ ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲರ ಅಭಿಮಾನಿಗಳ ಒಂದು ವೈಯಕ್ತಿಕ ವಿಚಾರ.
ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಸರ್, ಒಂದ್ ವೇಳೆ ಟಿಕೆಟ್ ಸಿಗ್ಲಿಲ್ಲ, ಬೇರೆಯವ್ರು ಸಿಕ್ತಂದ್ರೆ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ನೋಡ್ರಿ, ನಡೆ ನಂದು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾನು ಖಾದ್ರಿ ಸಾಹೇಬರ ಅಭಿಮಾನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಖಾದ್ರಿ ಸಾಹೇಬರು ಅವರ ನಿಲುವು ಏನಿರುತ್ತೆ, ಆ ನಿಲುವಿನ ಮೇಲೆ ಪಕ್ಷದ ಹೈಕಮಾಂಡ್ಗೆ ಅವ್ರು ಏನ್ ಹೇಳ್ತಾರೆ ಆ ನಿಲುವಿನ ಮೇಲೆ ನಾವು ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು. ಸಮರ ಮುಗೀತು. ಶಿಗ್ಗಾವಲ್ಲಿ ಒಂದ್ ರೀತಿ ಉಪಚುನಾವಣೆಯ ಒಂದ್ ರೀತಿ ರಂಗು ಸಾಕಷ್ಟು ಇದಾಗಿದೆ. ತಾವು ಸಹ ಸಿದ್ಧತೆ ನಡೆಸ್ತಾ ಇದ್ದೀರಾ. ವಿಶೇಷವಾಗಿ ಯಾರು ಟಿಕೆಟ್ ಕೊಟ್ರೆ ಒಳ್ಳೇದು ಕಾಂಗ್ರೆಸ್ ಇಂದ?
ಈಗ ನೋಡ್ರಿ, ಹೈಕಮಾಂಡ್ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ವಿಚಾರ ಇದು, ಯಾರಿಗೆ ಟಿಕೆಟ್ ಕೊಡ್ಬೇಕನ್ನೋಂಥದ್ದು. ಆಲ್ರೆಡಿ ಅವರೆಲ್ಲ ಇಲ್ಲಿಯ ಸ್ಥಳೀಯವಾಗಿ ಎಲ್ಲ ಅಭ್ಯರ್ಥಿಗಳು ಅಡ್ಡಾಡ್ತಾ ಇದ್ದಾರೆ. ಯಾರು ಸರಿ ಯಾರು ಸೂಕ್ತ ಅಂತೇಳಿ ತೀರ್ಮಾನ ತಗೋತಾರೆ ಹೈಕಮಾಂಡ್.
ಅಲ್ಲ, ಈಗ ವಿಶೇಷವಾಗಿ ತಾವು ಸಹ ಒಂದ್ ರೀತಿ ಖಾದ್ರಿ ಅವ್ರಿಗೆ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟೊತ್ತು ಪ್ರೆಸ್ ಮೀಟ್ ಮಾಡಿದ್ರಲ್ಲ ಸರ್.
ಖಂಡಿತ ಅದು ಯಾರು ದುಡ್ದಿರ್ತಾರೋ ಅವ್ರಿಗೆ ಪಗಾರ ಸಿಗ್ಲೇಬೇಕು.
ಹಾ
ಈ ಖಾದ್ರಿ ಅವ್ರು ದುಡ್ದಿದ್ದಾರೆ ಕಳೆದ 20-25 ವರ್ಷದಿಂದ, ಅವ್ರಿಗೆ ಸಿಗ್ಲೇಬೇಕಲ್ಲ ಪಗಾರ, ದುಡ್ದವ್ರಿಗೆ ಪಗಾರ ಸಿಗ್ಬೇಕಲ್ಲ.
ಹಾ ಮತ್ತೆ ಮತ್ತೆ ಹೈಕಮಾಂಡ್ ಅಂತ ಹೇಳ್ಬಿಟ್ಟು ಏನೋ ಹೇಳ್ತಾ ಇದ್ದೀರಾ?
ನೋಡ್ರಿ, ಹೈಕಮಾಂಡ್ ಅಂದ್ರೆ ನಮ್ಮ ಯಾಕಂದ್ರ ರಾಷ್ಟ್ರೀಯ ಪಕ್ಷ.
ಹಾ
ಈಗ ಏನೇ ಆದ್ರೂ ಸಿದ್ದರಾಮಯ್ಯ ಇದ್ದಾರೆ, DK Shivakumar ಸಾಹೇಬ್ರು ಇದ್ದಾರೆ, ಅವರೆಲ್ಲ ನಿರ್ಣಯ ತಗೋತಾರೆ ಯಾರು ಕೊಡ್ಬೇಕು, ಸೂಕ್ತ ಕ್ಯಾಂಡಿಡೇಟ್ ಯಾರು, ಸೂಕ್ತ ಅಭ್ಯರ್ಥಿ ಯಾರು, ಯಾರಿಗೆ ಕೊಟ್ರೆ ಯಾವ ಕ್ಯಾಂಡಿಡೇಟ್ ಫಿಟ್ ಇದೆ ಅಂತೇಳಿ ಅವ್ರಿಗೆ ತೀರ್ಮಾನ ತಗೋತಾರೆ.
ಹಾ ಹಾ DK she ಮತ್ತೆ DK she ಅವರು ಮತ್ತೆ ಸಿದ್ದರಾಮಯ್ಯ ಅವರು ಒಮ್ಮತದಿಂದ ಪಠಾಣ್ ಅವ್ರಿಗೆ ಮತ್ತೆ ಟಿಕೆಟ್ ಕೊಟ್ರೆ ಯಾವ ರೀತಿ?
ನೋಡ್ರಿ, ಕಳೆದ ಬಾರಿ ಟಿಕೆಟ್ ಕೊಟ್ಟಿದ್ದಾರೆ. ಯಾಕೆ ಟಿಕೆಟ್ ಕೊಟ್ಟಾಗ ಯಾರ್ಯಾರ ಯೋಗ್ಯತೆ ಏನಂತೇಳಿ ಗೊತ್ತಾಗಿದೆ. ನಮಗಿಲ್ಲೇ ಗೆಲ್ಲುವ ಕುದುರೆ ಬೇಕು, ಸುಮ್ಮನೆ ಅಲ್ಲೇ ಕಾಲ್ ಕೆದರ್ಕೊಂಡ್ ನಿಲ್ಲೋ ಕುದುರೆ ಬೇಕಾಗಿಲ್ಲ. ಅದು ಕಾಲ್ ಕೆದರೋ ಕುದುರೆ, ನಮಗ ಓಡೋ ಕುದುರೆ ಬೇಕು.
ಯಾರು ಸರ್ ಕಾರ್?
ಕಳೆದ ಅಭ್ಯರ್ಥಿ ಆಗಿರ್ತದ್ರಲ್ಲ ಅವರೇ.
ಈಗ ಮತ್ತೆ ಲೀಡ್ ಸಹ ನಮ್ದಿಂದನೇ ಇದಾಗಿರೋದು ಅಂತ ಹೇಳ್ಬಿಟ್ಟು ಏನೋ ಇದ್ ಮಾಡ್ತಾ ಇದ್ರು.
ನೋಡ್ರಿ, ನಾವೇನಂತೀವಿ, ಲೀಡ್ ಆಗಿರೋದು ಆಗಲೇ ನಮ್ಮ ಕುರುಬ ಸಮಾಜದ ಮುಖಂಡರು ಹೇಳಿದಾರೆ ತಮಗೆ.
ಓಕೆ.
ಏನ್ ಹೇಳಿದಾರೆ ಅಂದ್ರೆ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕುರುಬ ಸಮಾಜ ವೋಟ್ ಹಾಕಿದೆ, ಮುಸ್ಲಿಮ್ಸ್ನವರು ಮೈನಾರಿಟಿ ಅವ್ರು ವೋಟ್ ಹಾಕಿದ್ದಾರೆ, ಹಿಂದುಳಿದ ವರ್ಗದವ್ರು ವೋಟ್ ಹಾಕಿದ್ದಾರೆ, ಎಲ್ಲಾ ಸಮುದಾಯದವ್ರು ವೋಟ್ ಹಾಕಿದ್ದಾರೆ. ಆದ್ರಿಂದ ಲೀಡ್ ಅನ್ನು ಕೊಟ್ಟಿದೆ ಅಷ್ಟೇ.
ಮತ್ತೆ ಒಂದ್ ರೀತಿ ವಿನೋದ್ ಅಸೂಟಿ ಅವರು ಏನಾದ್ರು ಅಚ್ಚರಿ ಅಭ್ಯರ್ಥಿ ಆದ್ರೆ ನಿಮ್ಮ ಒಂದು
ನೋಡ್ರಿ, ಅವ್ರ ಯುವಕರು, ಅವ್ರಿಗೊಂದ್ ಬಾರಿ ಪಕ್ಷದಿಂದ ಅವಕಾಶ ಕೊಟ್ಟಿದ್ದಾರೆ. ಮುಂದಿನ ದಿನಮಾನದಲ್ಲಿ ಅವ್ರು ಬೇರೆ ಅವಕಾಶ ಕೊಡ್ಲಿ, ಈ ಬಾರಿ ಖಾದ್ರಿ ಅವ್ರು ಕೊಡ್ಲಿ ಅಂತೇಳಿ ನಮ್ ನಿರೀಕ್ಷೆ.
ಒಟ್ಟಾರೆ ಏನಪ್ಪಾ ಅಂದ್ರೆ ಖಾದ್ರಿ ಅವ್ರು ಕೊಟ್ರೆ ನೀವು ಗೆದ್ದೆ ಗೆಲ್ಲಿಸ್ತೀರ.
100%.
ಕಾಂಗ್ರೆಸ್ ನ ಬೆಂಬಲಿಗರು, ವಿಶೇಷವಾಗಿ ಕಾರ್ಯಕರ್ತರು.
ಏನಿಲ್ಲ, ಕಳೆದ ಚುನಾವಣೆ ಲೋಕಸಭಾ ಚುನಾವಣೆ ಒಳಗೆ ಇಲ್ಲಿನ ಮಾಜಿ ಶಾಸಕರಾದಂತಹ ಏನು ಮಾಜಿ CM ಆದಂತಹ ಬೊಮ್ಮಾಯಿ ಸಾಹೇಬರು ಹಾವೇರಿ ಲೋಕಸಭಾ ಚುನಾವಣೆಗೆ ಏನು ಗೆದ್ದು ಮೊನ್ನೆ ಏನು ರಾಜೀನಾಮೆ ಕೊಟ್ಟರು. ತದನಂತರ ಇಲ್ಲೇ ಬೈ ಎಲೆಕ್ಷನ್ ಆಗೋದು ಗ್ಯಾರಂಟಿ ಅನ್ನೋದು ಖಾತ್ರಿ ಆಯ್ತು. ಅದಾದ ನಂತರ ಸಾಕಷ್ಟು ಜನರು ಸಹಿತ ಈ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದಿಂದ ಅಭ್ಯರ್ಥಿ ಆಗ್ಬೇಕು ಅಂತಂದು, ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಆಗ್ಬೇಕು ಅಂತಂದು ತಮ್ಮ ತಮ್ಮ ವೈಯಕ್ತಿಕ ಇದ್ರೊಳಗೆ ಅವರು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈ ಬಾರಿ ನಮ್ಮ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದ ಒಟ್ಟಾರೆ ಮತದಾರರ ಅಭಿಪ್ರಾಯ ಏನೈತೆ ಅಂತಂದ್ರೆ, ಯಾವುದೇ ಪರಿಸ್ಥಿತಿಯೊಳಗೂ ಈ ಬಾರಿ ಲೋಕಲ್ದವ್ರಿಗೆ ಟಿಕೆಟ್ ಕೊಡಬೇಕು, ಲೋಕಲ್ದವ್ರನ್ನ ಗೆಲ್ಲಿಸ್ಬೇಕನ್ನೋದು ತೀರ್ಮಾನ ತಗೊಂಡ್ಕೊಂಡ್ಬಿಟ್ರಿ ಆಲ್ರೆಡಿ. ಈಗ ಯಾಕಂದ್ರೆ ಏನಾಗೈತೆ ಅಂತಂದ್ರೆ, ಕಳೆದ 3-4 ಚುನಾವಣೆಯೊಳಗೆ ಹೊರಗಿನ ಅಭ್ಯರ್ಥಿ ಆದಂತಹ ನಮ್ಮ ಬೊಮ್ಮಾಯಿಯವರು ಬಂದು ಇಲ್ಲಿ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಭಾವವನ್ನು ಹೊಂದದಂಥವ್ರು. ಹಿಂದೂ MLC ಇದ್ದಂಥವ್ರು, ಅವ್ರ ಫಾದರು CM ಆಗಿ ಕೆಲಸ ಮಾಡಿದಾರೆ, ಅವ್ರ ಕೆಳ ಇವರೆಲ್ಲ ಕೆಲಸ ಮಾಡ್ಕೊಂಡು ಸಾಕಷ್ಟು ಅನುಭವ ಇದ್ದಂಥವ್ರು. ಅವ್ರು ಬಂದಿರೋದ್ರಿಂದ ಇಲ್ಲೇನಾಯಿತು, ಕಳೆದ ಭಾಳ ಭಾಳ ಕಡಿಮೆ ಅಂತರದೊಳಗೆ 3 ಸಾರಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಪರಾಜಿತರಾದರು. ಒಂದನೇ ಸಾರಿ ಅವರು 768 ಓಟ್ಲಿಂದ ಮಾತ್ರ ಸೋತರು. ತದನಂತರ ಅವ್ರ ಲೀಡ್ 4ರಿಂದ 4.5 ಸಾರಿ ಅಂತರದೊಳಗೆ ಖಾದ್ರಿ ಸಾಹೇಬರು ಸೋಲ್ತಾ ಬಂದ್ರು. ಈ ಸಲ ಏನೈತೆ ಅಂತಂದ್ರ, ಆ ಪ್ರಭಾವಿ ರಾಜಕಾರಣಿ ಕ್ಷೇತ್ರ ಬಿಟ್ಟು ಅವರು ಲೋಕಸಭೆಗೆ ಸ್ಪರ್ಧಿಸಿ ಅಲ್ಲಿ ಲೋಕಸಭೆಯಲ್ಲಿ ಆಯ್ಕೆಯಾಗಿ ಹೋಗಿದಾರ. ಅದರಿಂದ ಇದು ತೆರವಾಗೈತಿ. ಸೊ ಇಲ್ಲಿ 20 ವರ್ಷದ ಮೇಲೆ ಈ ಕಾಂಗ್ರೆಸ್ ಪಾರ್ಟಿಯನ್ನ ಕಟ್ಟಿ ಬೆಳೆಸಿದಂತರ ಖಾದ್ರಿ ಸಾಹೇಬರು. ಅವರ ಅನುಭವ ಅವರು ಇದಕ್ಕೆ ನಮ್ಮ ಕ್ಷೇತ್ರಕ್ಕೆ ಬಹಳ ಅವಶ್ಯಕತೆ ಐತಿ. ಆಮೇಲೆ ಅವರು ಪ್ರತಿಯೊಬ್ಬ ಇವತ್ತೇನಾಗೈತಿ ಅಂತಂದ್ರ, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಪುರಸಭೆಗಳು ಸಾಕಷ್ಟು ಜನರನ್ನ ಅವರು ಆಯ್ಕೆ ಮಾಡಿದ್ದಾರೆ. ಇಲ್ಲಿಂದ ಕಳೆದ ಬಾರಿ ಇವರು ಪ್ರಭಾವಿ ಬೊಮ್ಮಾಯರು ಇದ್ದಂತ ಸಂದರ್ಭದೊಳಗೆ ಸಹಿತ 6 ZP ಕ್ಷೇತ್ರದೊಳಗೆ 5 ZP ಕ್ಷೇತ್ರಗಳ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ಬಂದಿದ್ವು. ಹೌದಾ? ಒಂದು ಆಮೇಲೆ ಸವಣೂರು ಪುರಸಭೆ ಸಹಿತ ಕಾಂಗ್ರೆಸ್ ತೆಕ್ಕೆಯಲ್ಲಿತ್ತು. ಆಮೇಲೆ ಬಂಕಾಪುರ ಪುರಸಭೆ ಸಹಿತ ಕಾಂಗ್ರೆಸ್ ತೆಕ್ಕೆಯಲ್ಲಿತ್ತು. ಅಂದ್ರೆ ಅದಕ್ಕೆಲ್ಲ ಕಾರಣೀಕರ್ತರು ಖಾದ್ರಿ ಸಾಹೇಬರು. ಹಗಲಿರುಳು ನಮ್ಮ ಪಕ್ಷದ ಸಲುವಾಗಿ ಅವರು ಸಾಕಷ್ಟು ದುಡಿದಿದಾರ. ಅದ್ರ ಸಂಬಂಧ ಇವತ್ತಿನ ಸಂದರ್ಭದೊಳಗ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಕೊಡ್ಬೇಕು. ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಕೊಟ್ರೆ ಗೆಲುವು ಖಚಿತ, ಅದ್ರೊಳಗೆ ಎರಡನೇ ಪ್ರಶ್ನೆ ಇಲ್ಲ. ಅದ ಬೊಮ್ಮಾಯಿಯವ್ರ ಮಗ ನಿಲ್ಲಿ, ಅಪೋಸಿಟ್ ಮತ್ತೊಬ್ರು ನಿಲ್ಲಿ, ಈ ಸಲ ಬೈ ಎಲೆಕ್ಷನ್ದೊಳಗೆ ಖಾದ್ರಿ ಸಾಹೇಬ್ರು ಟಿಕೆಟ್ ಕೊಟ್ಟಿದ್ದ ನಿಜ ಆತಂದ್ರ, ಇನ್ನೊಂದ್ ಏನೈತೆ ಅಂದ್ರೆ ಮುಖ್ಯವಾಗಿ ಇವತ್ತ ಬೊಮ್ಮಾಯಿಯವರು ಏನ್ ತೆರವಾಗಿ ಹೋಗಿದಾರೆ ಇಲ್ಲಿಂದ, ಇಲ್ಲಿ ಏನ್ ಚರ್ಚೆ ನಡೆದೈತೆ ಅಂತಂದ್ರೆ ನಿಮ್ಗೆ ಇವತ್ತ ಬಿಜೆಪಿ ಒಳಗಾಗಿರುವುದು ಅಲ್ಲೂ ಸಹಿತ ಒಂದ್ ಸಾರಿ ಖಾದ್ರಿ ಅವ್ರಿಗೆ ನಾವು ಗೆಲ್ಸೋನು ಸ್ಥಳೀಕರು, ಆಮೇಲೆ ಗುರು ಮಂತಂದವರು, ಇದೊಂದ್ ಬಾರಿ ಅವ್ರನ್ನ ಗೆಲ್ಸೋನು, 3 ಸಲ ಅವ್ರ ಚುನಾವಣೆ ನಾವು ಮಾಡಿಲ್ಲ, ಆದ್ರೆ ಈ ಸಲ ಚುನಾವಣೆ ಮಾಡೋಣ ಅವ್ರದ್ದು ಅನ್ನೋದು ಆ ಬಿಜೆಪಿ ಒಳಗೆ ಕೇಳಿ ಬರತೈತಿ, ಕಾಂಗ್ರೆಸ್ಗಿಂತ ಬಿಜೆಪಿ ಒಳಗೆ ಕೇಳಿ ಬರತೈತಿ. ಇದನ್ನೆಲ್ಲ ನೋಡಿದ್ರೆ ಹಿಂದೂ ಮುಖ್ಯವಾಗಿ ನಿಮ್ಗೆ ಹೇಳ್ಬೇಕಂತಂದ್ರ ಹಿಂದೂ ಮತದಾರರು ಏನದಾರ ಈ ಸಲ ಖಾದ್ರಿ ಅವ್ರನ್ನ ಇದೊಂದ್ ಸಲ ಗೆಲ್ಸೋನು ಅನ್ನೋದು ತೀರ್ಮಾನ ತೆಗೆದುಕೊಂಡ್ಬಿಟ್ಟಾರೆ ಕ್ಷೇತ್ರದೊಳಗೆ. ಹಿಂಗಾಗಿ ಟಿಕೆಟ್ ಅವ್ರಿಗೆ ಕೊಡ್ಬೇಕು. ಅವ್ರು ಕೊಟ್ಟಿದ್ದ ನಿಜ ಆದಲ್ಲಿ 100% ಈ ಸಲ ಖಾದ್ರಿಜಿ ಅವ್ರು ಗೆಲ್ತಾರ. ಇಲ್ಲೇ ಕಾಂಗ್ರೆಸ್ ಪಕ್ಷ ಪತಾಕೆ ಹಾರಿಸೋದ್ರ ಎರಡನೇ ಮಾತಿಲ್ಲ.
ವೇಳೆ ಪಠಾಣ್ ಅವ್ರು ಕೊಟ್ರೆ ಕಾಂಗ್ರೆಸ್ ನೆಲ ಖಚಿತ.
ಒಂದೇನ್ ಹೇಳ್ತೇನೆ, ತಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಮತದಾರ ಬಹಳ ಶಾಣೆ ಅದಾರ್ರಿ. ಈಗ ನಾವಾಗ್ಲಿ ನೀವಾಗ್ಲಿ ಹೇಳಿದ್ರೆ ಕೇಳೋ ಮಟ್ಟಕ್ಕೆ ಮತದಾರರಿಲ್ಲ. ಯಾರು 20 ವರ್ಷದಿಂದ ಅವರ ಹಾವಭಾವವನ್ನು ನೋಡ್ಕೊಂಡು ಬಂದಿದ್ದಾರೆ, ಖಾದ್ರಿಜಿ ಅವ್ರ ಹಾವಭಾವ ನೋಡ್ಕೊಂಡು ಬಂದಿದಾರ, ಈಗ ತಾವೇನ್ ಹೆಸರು ಹೇಳಿದ್ರಿ ಅವ್ರ ಹಾವಭಾವವನ್ನು ನೋಡ್ಕೊಂಡು ಬಂದಿದಾರ. ಯಾರು ಒಳ್ಳೆಯವರು, ಯಾರನ್ನ ತಿರಸ್ಕಾರ ಮಾಡ್ಬೇಕು, ಯಾರನ್ನ ಸ್ವೀಕಾರ ಮಾಡ್ಬೇಕು ಅನ್ನೋದು ಜನ ಅಲ್ಲಿ ತೀರ್ಮಾನ ತೆಗೆದುಕೊಂಡಾರ. ಅದನ್ನ ನಾನೊಬ್ಬರು ಹೇಳೋದ್ರಿಂದ, ಒಬ್ಬರನ್ನ ತಿರಸ್ಕಾರ ಮಾಡೋದ್ರಿಂದ ಅಥವಾ ಒಬ್ಬರನ್ನ ಸ್ವೀಕಾರ ಮಾಡೋದ್ರಿಂದ ಅದಾಗಂಗಿಲ್ಲ. ಈ ಆಲ್ರೆಡಿ ಮತದಾರರು ಆಲ್ರೆಡಿ ಸ್ವೀಕಾರ ಮಾಡಿಬಿಟ್ಟಿದ್ದಾರೆ.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.